ಮತ್ತು ನೀವು ಇಲ್ಲಿ ತಿಂಡಿ ಏನಪ್ಪ ಮಕ್ಕಳೇ ನಿಮ್ಮದು? ನಿಮಗಿಲ್ಲಿ ನಡೀದಿಲ್ಲ, ಆಗುದಿಲ್ಲ, ನಮ್ಮ ದೊಡ್ಡ ಇರೋದಾಗುದಿಲ್ಲ, ಹೋಗ್ರೋ ಮಕ್ಕಳೇ ಅಲ್ಲಿ ಪಾಕಿಸ್ತಾನದಾಗ ತಿಂದ್ರೆ ನಿಮ್ಗೆ 10,000 ಕೋಟಿ ಕೊಡ್ತೇನೆ ಅಂದ್ರೆ ಯಾರ ಅಪ್ಪಂದಪ್ಪ?
ಪ್ರಿಯ ವೀಕ್ಷಕರೇ ನಮಸ್ಕಾರ, suddi spota ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇತ್ತೀಚೆಗೆ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ ವಿಚಾರ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇದೆ. ಆ ಬೆನ್ನಲ್ಲೇ ಇದೀಗ ಪಾಕ್ ಪರ ಘೋಷಣೆ ಕೂಗಿದ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿ ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಇತ್ತ ಪೊಲೀಸರು ಮೂವರು ಆರೋಪಿಗಳ ವಿಚಾರಣೆ ನಡೆಸುತ್ತಿರುವ ಹಿನ್ನೆಲೆ ಇದೀಗ ಬಿಜೆಪಿ ನಾಯಕ basangoudapatilyatnal Congress ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನಾನೇನಾದ್ರೂ ಗೃಹಮಂತ್ರಿ ಆಗಿದ್ರೆ ಒಬ್ಬೊಬ್ಬರನ್ನ ಎನ್ಕೌಂಟರ್ ಮಾಡ್ತಿದ್ದೆ. ನಮ್ಮ ದೇಶದ ಅನ್ನ ತಿಂದು ಗಾಳಿ ಸೇವನೆ ಮಾಡಿ ನಮಕ್ ಹರಾಮಿಗಳು ಸುವರ್ಕ ಬಚ್ಚಾಗಳು ನಮ್ಮ ಅನ್ನ ತಿಂದು pakistan ಜಿಂದಾಬಾದ್ ಅಂತಾರ. ನನ್ನ ಕೈಗೆ ಗೃಹ ಖಾತೆ ಕೊಟ್ಟು ನೋಡಿ, ಮನೆ ಹೊಕ್ಕು ಎನ್ಕೌಂಟರ್ ಮಾಡ್ತೀನಿ ಎಂದಿದ್ದಾರೆ. ಈ ವಿಡಿಯೋ ಕಂಪ್ಲೀಟ್ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ.
ಜನರನ್ನ ಅರೆಸ್ಟ್ ಮಾಡ್ಬೋದಾಗಿತ್ತು. ಪೊಲೀಸರಿಗೆ ಅವಾಗ ಹೇಳಿದ್ರೆ ಅವ್ರು ಮಾಡಿಬಿಡ್ತಿದ್ರು. ಯಾಕಂದ್ರೆ ಅವರು ಅದು
ये बोलते हैं कि ये हरामखोर करप्ट को आपने बनाते हैं, हमारा दोनों के हाथ में दक्षिण भारत दो, पूरे दक्षिण भारत भारतीय जनता पार्टी का कमल खिलाएंगे हम। Yatnal को आज हम पार्टी से निकालेंगे, ಶೀಘ್ರದಲ್ಲಿ Yatnal ಉಚ್ಚಾಟನೆ ಖಚಿತ. ಎಲ್ಲೈತಪ್ಪ ನಿಮ್ಮ ಉಚ್ಚಾಟನೆ? ನನ್ನ ಮಕ್ಕಳ ಬಿಜಾಪುರ ಕೊಟ್ಟು ಹೇಳ್ತಿದ್ರಲ್ಲ, ನನ್ನೇನು ಉಚ್ಚಾಟನೆ ಮಾಡ್ತಿರೋ ಮಕ್ಕಳೇ, ನೀವೇ ಎಲ್ಲ ಉಚ್ಚಾಟನೆ ಆಗಿ ಹೋಗ್ಲಾಕತ್ತೀರಿ. ಬಂಧುಗಳೇ, ಇವತ್ತು ವಿಜಯಪುರ ಯಾಕೆ ಶಾಂತ ಐತಿ? ಯಾವ್ದ್ರ ಒಂದ್ರೆ ಹಿಂದೂ ಮುಸ್ಲಿಂ ಗದ್ದಲದಾವ, ಒಂದರ ಪೊಲೀಸ್ ಸ್ಟೇಷನ್ದಾಗ ಯಾರಿಗಾರ ದಬ್ಬಾಳಿಕೆ ಆಗ್ತದ. ಈಗ ನಾವು ಅಪೋಸಿಷನ್ದಾಗ ಇದ್ರು ಏನೋ ಎಷ್ಟು ಶಾಂತ ಐತಿ ಬಿಜಾಪುರ. ಅವ್ರ ಮ್ಯಾಗಿನವ್ರಿಗೂ ಗುರ್ತೈತೆ. ಅವ್ Yatnal ನಾ ಹೇಳ್ದೆ ಪರ್ಮಿಷನ್ ರಾಜಾ ಸಿಂಗ್ ಅವ್ರು ಕೊಡುದಿಲ್ಲ, ಅದು ಹೆಂಗೆ ತರ್ಬೇಕು ನಂಗೆ ಗುರ್ತೈತಂತ. ನಾನು ರಾಜಾ ಸಿಂಗರು ನಾಳೆ ಹೊಂಟಿನ, ನಾ ಬೆಳಗಾವಿ ಕರೆದಾರ. ನನಗೆ ಅಲ್ಲಿಂದ್ರು ಇಲ್ಲಿಂದ್ರ ಅಂತಾರ, ನಾ ಎಲ್ಲಿ ನಿಂದ್ರದಿಲ್ಲ. ತುಮ್ ಬಾಗಲಕೋಟ್ ಕೋ ಸೋಚೋ, ಬೆಳಗಾಂ को सोचो, हम क्यों सोचेंगे सर? हम बीजापुर में आराम है, हमारा लोग बहुत हमको मान सम्मान दिया है. हमारा जो जिंदगी का ಇನ್ನು ಭಾಳ ದಿವಸ ಎಷ್ಟು ದಿವಸ ರಾಜಕೀಯ ಮಾಡಿದ್ರೆ ಈಗ 60 ಏನೊಂದು 10 15 ವರ್ಷಕ್ಕೂ ಹೊರಗೆ ಹಾಕ್ತಾರೆ ಮೋದಿ ನಮ್ಮನ್ನ. 75ಕ್ಕೆ ಕ್ಯಾನ್ಸಲ್, ನಮ್ಮ ಟಿಕೆಟೇ ಕೊಡೋದಿಲ್ಲ. ಏನಿದ್ದು ಬಿಜಾಪುರ್ನಾಗಿದ್ದು ರಾಜಕೀಯ ಜೀವನ ಕೊನೆ ಮಾಡೋದು. ನನಗೆ ಅಲ್ಲಿ ಬಾ, ಕೊಪ್ಪಳಕ್ಕೆ ಬಾ, ಗದಗ ಇದು ಸಾರಿ ಯಾವುದು ಬೆಳಗಾವಿಗೆ ಬಾ, ಎಲ್ಲಿಗೂ ಅಂದ್ರೂ ನನಗೆ ಪ್ರೆಷರ್ 2 ದಿವಸದಿಂದ ಅದೇ ತಲೆ ಕೆಟ್ಟದ್ದು. ನಾ ಹೇಳ್ದೆ ಅಲ್ಲಿಯೂ ಬರೋದಿಲ್ಲ, ನಾನು ಬೆಳಗಾವಿಗೂ ಬರೋದಿಲ್ಲ, ಬಾಗಲಕೋಟೆಗೂ ಬರೋದಿಲ್ಲ, ನಾನು ಬಿಜಾಪುರ್ನಾಗೇ ಇರ್ತೀನಿ.
ಏನು 4.5 ವರ್ಷ MLA ಇರ್ತೀನಿ, ಅಟ್ರೊಳಗನೆ ಸರ್ಕಾರ ಬಿತ್ತಂದ್ರೆ ಮತ್ತೇನೋ ಹಾಗೇ ಆಗ್ತೀನಿ. ಕರ್ನಾಟಕ ಸುಧಾರಣೆ ಮಾಡುವಂಥದ್ದನ್ನ ಈ ರಾಜ್ಯದಲ್ಲಿ ಹಿಂದೂಗಳು ಹೆಂಗೆ ಬಿಜಾಪುರನಾಗ ನೀವೆಲ್ಲ ತಲೆ ಎತ್ತಬೇಡಂಗ ಶಿವಾಜಿ ಮಹಾರಾಜ್ ಕಾ ಜೋ. ನಾವು ಹಿಂದೂಗಳ ಪರವಾಗಿ ನೋಡ್ರಿ, ಇವತ್ತು ಬಾಂಬ್ ಸ್ಫೋಟ ಆಗ್ತದೆ. ಇವತ್ತು ನೋಡ್ರಿ, ಯಾರು ಬಾಂಬ್ ಸ್ಫೋಟ ಮಾಡೋರು ಯಾರು? ನಾವು ಹಿಂದೂಗಳು ಮಾಡ್ತೇವೆ ಇಲ್ಲ? ಒಂದು ಕಡೆ ಹಿಂದೂಗಳು ಮಸೀದಿ ಮ್ಯಾಗ ನಾವು ಕಲ್ಲು ಒಗಿತೀವಿ, ಮತ್ತು ನೀವು ತಿಂಡಿ ಏನಪ್ಪ ಮಕ್ಕಳೇ ನಿಮ್ಮದು? ನಿಮಗಿಲ್ಲ ನಡೀದಿಲ್ಲ, ಆಗುದಿಲ್ಲ, ನಮ್ಮ ದೊಡ್ಡ ಇರೋದಾಗುದಿಲ್ಲ, ಹೋಗ್ರೋ ಮಕ್ಕಳೇ ಅಲ್ಲಿ ಪಾಕಿಸ್ತಾನದಾಗ ತಿನ್ರಿ ಅದನ್ನು. ಈ ದೇಶದಾಗಿದ್ದು ನಮ್ಮಲ್ಲಿ ನೋಡ್ರಿ, ಸಿದ್ದರಾಮಯ್ಯನಂತ ಅವರ ಜಗದ್ಗುರು ಇದ್ದಂಗೆ ಸಿದ್ದರಾಮಯ್ಯ 10,000 ಕೋಟಿ ಕೊಡ್ತೇನೆ ಅಂದ್ರೆ ಯಾರ ಅಪ್ಪಂದಪ್ಪ? ನಾ ಮೊನ್ನೆ ಹೇಳ್ದೆ, ಗುಡಿ ಗುಂಡಾರ್ದ ಯಾಕ್ರಿ ನಿಮಗೆ ಸಂಬಂಧ? ನಾವು ಭಕ್ತರದೀವಿ, ನಾವು ನಮ್ಮ ದೇವ್ರಿಗೆ ಕೊಡ್ತೀವಿ, ನಮ್ಮ ದೇವ್ರಿಗೆ ಎದಕ್ಕೆ ಕೊಡ್ತೀವಿ? ನಮ್ಮ ದೇವಸ್ಥಾನಗಳು ಉದ್ಧಾರ ಆಗಲಿ, ನಮ್ಮ ಬಡ ಮಕ್ಕಳಿಗೆ ಅಲ್ಲಿ ಅನ್ನ ಸಿಗಲಿ. ಅನ್ನ ನೋಡ್ರಿ, ಜಗತ್ತಿನಾಗ ಯಾವಾದ್ರೂ ಹಿಂದೂ ಮಂದಿರ್ನಾಗ ಅನ್ನ ದಾಸೋಹ ಬಿಟ್ರೆ ಎಲ್ಲರ ಮಸೀದಿಯಾಗ ಎಲ್ಲರ ಅನ್ನ ದಾಸೋಹ ನೋಡ್ರಿ ಏನ್ರಿ? ನಮ್ಮಲ್ಲಿ ಎಲ್ಲ ಸಮಾಜಕ್ಕೆ ನಮ್ಮ ಜನ ಇವತ್ತು ನೂರಾರು ಕೋಟಿ ರೂಪಾಯಿ ಬರ್ತದೆ ನಮ್ಮ ಗುಡಿಗಳು. ನಮ್ಮನೆ ಹೇಳೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ಮಸೀದಿ ಮ್ಯಾಗ ಕಾನೂನಿಲ್ಲ, ನಮ್ಮ ಹಿಂದೂ ದೇವಸ್ಥಾನಗಳದು ರೊಕ್ಕ ತಗೊಂಡು ಇವರು ವಕಫಕ್ಕೆ ಕಂಪೌಂಡ್ ಕಟ್ಲಕ್ಕ ಬರ್ತದೆ. ವಕಫದ ಆಸ್ತಿ ರಕ್ಷಣೆ ಮಾಡೋರತ್ತ. ನಮ್ಮ ದೇಶನಾಗ 15 ಲಕ್ಷ ಎಕರೆ ವಕಫ್ ಅನ್ನೋ ಅವ ಇದ್ದಲ್ಲ ಅವನು ಜವಾಹರ್ಲಾಲ್ ನೆಹರು, ಅದು ಕಾಯ್ದೆ ಹೆಂಗೆ ಮಾಡ್ಯಾರ ಅಂದ್ರೆ ಅದು ವಕಫ್ ಆ್ಯಕ್ಟು ನಿಮ್ಗೆ ಎಲ್ಲ ಆಸ್ತಿ ಬಡದಾಡ್ಲಕತ್ತೀನಿ ಈಗ ನಾನು ಕಂಟಿನ್ಯೂ ನಾವು ಅದನ್ನ ಸುಪ್ರೀಂ ಕೋರ್ಟ್ ತನಕ ನಾವು ಬಡದಾಡ್ಲಕತ್ತೀವಿ. 15 ಲಾಖ ಎಕ್ಕರ್ ನಮ್ಮ ದೇಶನಲ್ಲಿ ನಮ್ಮದು ನಂಬರ್ 1 ಇಂಡಿಯನ್ ಮಿಲಿಟ್ರಿ ಕೈಯಾಗ ಐತಿ 18 ಲಾಖ. ಸೆಕೆಂಡ್ ಇಂಡಿಯನ್ ರೈಲ್ವೆ ಕೈಯಾಗ 16 ಲಾಖ ಐತಿ. ಈ ವಕಫ್ ಇಲ್ಲಿ ನೋಡ್ರಿ, ಬಿಜಾಪುರಾಗ ಎಷ್ಟು ವಕಫ್ ಅದ, ನಮ್ಮ ಪೊಲೀಸ್ ಹೆಡ್ ಕ್ವಾರ್ಟರ್ ಇದು ವಕಫ. ಆ ನೀರಿನ ಟ್ಯಾಂಕಿ ತೆಗೆದು ರೋಡ್ ಮಾಡ್ಬೇಕಂದ್ರೆ ಇಲ್ಲಿ ಒಬ್ರು ಅದಾರ ಲೋಪರ್ ಸುವರ್ಕ ಬಚ್ಚ ಅವರು ಕೋರ್ಟಿಗೆ ಹೋಗ್ಯಾರ. ಇದು ಪೊಲೀಸ್ ಹೆಡ್ ಕ್ವಾರ್ಟರ್. ಅಲ್ಲಿ ಒಳಗೇನು ಅಲ್ಲಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಹೆಡ್ ಕ್ವಾರ್ಟರ್ನೇ ವಕಫ್ ಅತ್ತಾರ, ಆ ಸಿವಿಲ್ ಹಾಸ್ಪಿಟ್ಲು ವಕಫ್ ಅತ್ತಾರ, ಆ BLD ಮುಂದಿಂದು ವಕಫ, ಆತ ನಮ್ಮ ದರ್ಗಾ ರೋಡ್ ಅದು ವಕಫ್, ಲಕ್ಷ್ಮೀ ಗುಡಿ ತೊರ್ವಿ ಅದನ್ನು ವಕಫ. ಬಿಜಾಪುರ ಒಂದು 5 ಎಕರೆ ಅವಂಬ ಇದ್ದಾನ ಅವನ ಒಬ್ಬ IAS ಅಧಿಕಾರಿ ಮೊಹಮ್ಮದ್ ಮೊಹಸಿನ್, ಅವ ಎಲ್ಲಾನು ಒಕ್ಕಪತ್ ಮಾಡಿ ಹೋಗ್ಯಾನ. ಈಗ ಒಂದೊಂದೇ ನಾವು ಬಿಡ್ಕೋತ ಹೊಂಟೀವಿ. ಪೊಲೀಸ್ ಹೆಡ್ ಕ್ವಾರ್ಟರ್ನ ಒಂದು ಕಟ್ಟಡ ಕಟ್ಲಕ್ಕ ಸಹಿತ ಅವರು ಅಬ್ಜೆಕ್ಷನ್. ಇಂಥ ವಕಫ್ಗೆ ಇವತ್ತು 100 ಕೋಟಿ ರೂಪಾಯಿ ಎದಕ್ಕೆ ಕಂಪೌಂಡ್ ಕಟ್ಲಕ್ಕ? 4 ಮೊರಾರ್ಜಿ ಶಾಲೆ ಐತವ್ರಿಗೆ, ಬೇರೆ ಶಾಲೆಗಳು ನಮ್ಮ ಜನರಿಗಿಲ್ಲ. ನೀವೆಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಇದೇ ರೀತಿ ಕರ್ನಾಟಕದಾಗ ನಾವು ಹೋದೇವು ನೋಡ್ರಿ. ಇವತ್ತು NIAದವ್ರು ಬಂದು ಇದನ್ನ ಸ್ಟಾರ್ಟ್ ಮಾಡಿದ್ರು ಎನ್ಕ್ವೈರಿ, ಸಿಗ್ಬೀಳ್ತಾರೆ. ಅವ್ರೇನು ಜನ ಯಾವ ಮೂಲೆಯಾಗಿರಲಿ, ಮೊನ್ನೆ ಆಫ್ರಿಕಾದಿಂದ ಹಿಡ್ಕೊಂಡು ಬಂದಾರ ಒಬ್ಬನ NIAದವರು. ಇವತ್ತು ಇನ್ನ ಈಗ ನನಗೆ ಮೆಸೇಜ್ ಬಂತು, ಪಾಕಿಸ್ತಾನ ಪರ ಘೋಷಣೆ ಮಾಡಿದ್ರೆ 3 ಮಂದಿ ನಮ್ಮ ಪೊಲೀಸರು ಅರೆಸ್ಟ್ ಫ್ರೀ ಬಿಡ್ರಿ ಪೊಲೀಸರನ್ನ, ಒಂದು ಸಲ ಫ್ರೀ ಹೊಡ್ರಿ, ಏನು ಹೊಡಿತೀರಿ ಹೊಡ್ರಿ ಅಂದ್ರೆ ನಮ್ಮವರು ಮಾಡಲಿಲ್ಲ. ಆ KG ಹಳ್ಳಿ ಒಳಗೆ ನಾ ಹೇಳಿದೆ ಬೊಮ್ಮಾಯಿ, ಇಲ್ಲ ಗೌಡ್ರ ಹಂಗಿಲ್ಲ, ಎಲ್ಲ ನೋಡ್ಬೇಕಾ, ಏನು ಚಟ ನೋಡ್ತೀರಿ ಏನು ನೋಡಿ ನೋಡೇ ನಮ್ಮ ನೀನು ಮಾಡೀವಿ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನಾಗ ಹೊಕ್ಕೊಂಡು ಪೊಲೀಸ್ ಜೀಪ್ ಮ್ಯಾಗ ಡ್ಯಾನ್ಸ್ ಮಾಡ್ತಾರ. ಅವ್ರಿಗೆ ಕರ್ಕೊಂಡು ಹೋಗಿ ಇವತ್ತು ಅಂದೆಲ್ಲ my brothers, ಮೊನ್ನೆ ಹೇಳಿದ ವಿಧಾನಸಭೆ ಏನೋ ಬ್ರದರ್ಸ್ ನನ್ನ ಮಗನೇ. ಆ ರಾಮನಗರನಾಗ ನೋಡೊಬ್ಬ PSI 40 ಮಂದಿ ವಕೀಲರ ಮೇಲೆ ಕೇಸ್ ಹಾಕ್ತಾನೆ. ಒಬ್ಬ ವಕೀಲ ಒಬ್ಬ ಅವ ವಕೀಲ ಕಾಶಿ ವಿಶ್ವನಾಥನ ಗುಡಿ ಬಗ್ಗೆ, ಜಡ್ಜ್ ಬಗ್ಗೆ ಬಾಯಿಗೆ ಬಂದಂಗೆ ಟ್ವಿಟರ್ನಾಗ ಹಾಕ್ತಾನೆ. ನಾ ಕೇಳಿದೆ CMಗೆ ಏನು ಇದು ಅಂತಂದೆ. ಮೊದಲು ನಾನು ಹೇಳಿದೆ ಆ PSI suspend ಆಗಬೇಕು ಒಂದು, ಎರಡನೇದು ಅವ್ನು ಗುಂಡಾ ಆ್ಯಕ್ಟ್ನಾಗ ಅವನು ಯಾವ ವಕೀಲ ಅದಾನ ಅವನು ಒಳಗೆ ಹಾಕ್ಬೇಕು. ಮೊದಲು ಒಪ್ಕೊಲಿಲ್ಲ ಪರಮೇಶ್ವರ್. ನಾ ಹೇಳಿದೆ ಅದೇನು ನಡೀದಿಲ್ಲ ತಡಿ. ಕಡೆಗೆ ಕುಮಾರಸ್ವಾಮಿಯವರು ಅಶೋಕ ಎಲ್ಲ ಹೋಗಿ ಬಂದ ಮ್ಯಾಗ ಕಡೆಗೆ ಎರಡನೇ ದಿವಸ ನಮ್ಮನ್ನ ಒಳಗೆ ಕರೆದು ಪರಮೇಶ್ವರ್ ಹೇಳಿದ್ರು, ಇಲ್ಲ ಯತ್ನಾಳ್ರೆ, ಅವ ಲೋಫರ್ ನನ್ನ ಮಗ ಅದಾನವ, ಅವ ಇಂಥದೇ ಮಾಡ್ತಾನೆ ಹಿಂದೂಗಳ ವಿರುದ್ಧ, ನೀವು ಹೇಳ್ದಂಗೆ ಇವತ್ತು ಆ್ಯಕ್ಷನ್ ತೊಗೊಂಡಿನ ಮತ್ತೆ ಅಸೆಂಬ್ಲಿಗೆ ಬಂದು ಹೇಳಿದ್ರೆ ಅವ್ನು ಸಸ್ಪೆಂಡ್ ಮಾಡಿದ್ರು ಆ PSIನ, ಅವನ ಮ್ಯಾಗ ಗುಂಡಾ ಆ್ಯಕ್ಟ್ ಮ್ಯಾಗ ಇವತ್ತು ಕೇಸ್ ಮಾಡಿದ್ರು. ಯಾರೂ ಕೇಳೋದೇ ಇಲ್ಲ. ಈ ದೇಶ ಉಳಿಬೇಕಾದ್ರೆ ನಾವು ಪ್ರಶ್ನೆ ಮಾಡಿ, ನಾವೆಲ್ಲ ಹಿಂದೂಗಳು ಹಿಂಗೆ ಕೂತೀವಿ ಅಂದರೆ ಈ ದೇಶ ಎಲ್ಲೋ ರಾಜಾ ಸಿಂಗ್ ಒಬ್ರು ಮಾತಾಡ್ತಾರ ತೆಲಂಗಾಣದಾಗ, ಎಲ್ಲಿ ಕರ್ನಾಟಕದಾಗ ನಾವು ಒಬ್ರು ಮಾತಾಡ್ತೀವಿ. ಮುಂದಿನ ದಿವಸ ಭಾಳ ಕಷ್ಟ ಇದೆ. ಶಿವಾಜಿ ಮಹಾರಾಜರ ಎರಡನೇ ಅವತಾರ ಯಾರು? ಶಿವಾಜಿ ಮಹಾರಾಜ. ನರೇಂದ್ರ ಮೋದಿ ಅವ್ರು ನಾಲ್ ಮಾರ. ನರೇಂದ್ರ ಮೋದಿ ಅವರು ಇವತ್ತು ಏನು ಅಯೋಧ್ಯ ರಾಮ ಮಂದಿರ ನಾವು ವಾಪಸ್ ತಗೋಬೇಕಾದ್ರೆ 500 ವರ್ಷ ಬೇಕಾಯ್ತು.
ಇನ್ನು 5 ವರ್ಷ ಕೊಡ್ರಿ ಮೋದಿಯವರಿಗೆ, 5 ವರ್ಷನಾಗ ಹಿಂದೂ ರಾಷ್ಟ್ರ ಭಾರತ ನಾವು ಮಾಡೇ ಅಂತಿರ್ತೀವಿ. ನಮ್ಮ ಜೋಡ ಚಂದಾಗಿರಂಗಿದ್ರ ಇರ್ರಿ ಮಕ್ಕಳೇ, ವಾಪಸ್ ನಮ್ಮ ಧರ್ಮಕ್ಕರೆ ಬರ್ರಿ, ಇಲ್ಕಂದ್ರೆ ಪಾಕಿಸ್ತಾನ ಕೊಡ್ರಿ. ಇಲ್ಲಿ ಕೂತು ನೀವೇನಾರ ಇನ್ನು ಮುಂದೆ ನಡೀದಿಲ್ಲ, ಒಂದೇ ಲಗ್ನ ಆಗೋದು, ಎರಡೇ ಹಡಿದು. ಹಮ್ ಪಾಂಚ್ ಹಮಾರ 25 ನೈ ಚಲೇಗಾ, ನೈ ಚಲೇಗಾ, ನೈ ಚಲೇಗಾ. ತರ್ತೀವಿ ಕಾನೂನು ತರೋರೇ ನಾವು. ನಾವು ಕರ್ನಾಟಕದಾಗ ಇದು ಭಾಳ ದಿವಸ ಜಗ್ಗುದಿಲ್ಲ. ಇದು ಈ ಸರ್ಕಾರ, ಇದು ಲೋಕಸಭಾ ಗಣನ ಹಿಂಗೆ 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 ಡಬಕ್ಕತ್ ಬೀಳ್ತದ. ನಾ ಮನೆ ಹೇಳೀನಿ ಸಿದ್ದರಾಮಯ್ಯ ಅವರಿಗೆ, ನಿಮ್ಮನ್ನ ತೆಗೆದು ಬರ್ದಿವಸ ಡಬಕ್ಕತ್ ಬೀಳ್ತದೆ ನೀವು. ನಮ್ಮ ಸರ್ಕಾರ ಬತ್ತ ತಿಳ್ಕೊರಿ. ಯೋಗಿ ಆದಿತ್ಯನಾಥ್ ಏನ್ ಮಾಡ್ಯಾರಲ್ಲ, ಪಾಕಿಸ್ತಾನ ಪರವಾಗಿ ಯಾವರ ಅಂತಂದ್ರೆ ಡೋಸರ್ ಬುಲ್ಡೋಸರ್ ಖತಮ್ ಖತಮ್ ಅಂತಲ್ಲ ರಾಹುಲ್ ಗಾಂಧಿ, ಖತಮ್ ಖತಮ್ ಹೋಗಯ.
ಜನರನ್ನ ಅರೆಸ್ಟ್ ಮಾಡ್ಬೋದಾಗಿತ್ತು. ಪೊಲೀಸರಿಗೆ ಅವಾಗ ಹೇಳಿದ್ರೆ ಅವ್ರು ಮಾಡಿಬಿಡ್ತಿದ್ರು. ಯಾಕಂದ್ರೆ ಅವರು ಅದು ವಿಧಾನಸೌಧ ಒಳಗಿದ್ರು, ವಿಧಾನಸೌಧದ ಒಳಗೆ ಪೊಲೀಸರಿಗೆ ಗೊತ್ತಿತ್ತು. ಅದು ಪೊಲೀಸರ ಮೇಲೆ ಪ್ರೆಷರ್ ಮಾಡಿ, ಮಾಧ್ಯಮಗಳ ಮೇಲೆ ಸಂಶಯ ಮಾಡಿ, ಒಂದು ದೇಶ ವಿರೋಧಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡುವಂಥ ವ್ಯಕ್ತಿಗಳನ್ನು ರಕ್ಷಣೆ ಮಾಡುವಂಥದ್ದು ಈ ಸರ್ಕಾರ ಬಹಳ ದೊಡ್ಡ ಅಕ್ಷಮ್ಯ ಅಪರಾಧ ಮಾಡಿದೆ. ಇವತ್ತು ಏನು 3 ಜನರನ್ನ ಇವತ್ತೇನು ಬಂಧನ ಮಾಡ್ಯಾರ, ಒಬ್ಬ 3 ಜನ ಏನು ಬಂಧನ ಆಗಿದ್ದಾರೆ, ಅವ್ರನ್ನ ಅಷ್ಟೇ ಬಂಧನ ಏನು ಇವತ್ತು ಮೊಹಮ್ಮದ್ ಸಫಿ ನಾಸಿಪುಡಿ ಹಾವೇರಿ ಬ್ಯಾಡಗ್ಯಾವ, ಮುನ್ನಾವರ್ ರಫೀಕ್ ಅಹ್ಮದ್ ಬೆಂಗಳೂರು, ಮೊಹಮ್ಮದ್ ಇತಾಜ್ ದೆಹಲಿ. ನೋಡ್ರಿ, ದೆಹಲಿದಿಂದ ಅಂದರೆ ವ್ಯವಸ್ಥಿತವಾಗಿ ವಿಧಾನಸಭೆಯಲ್ಲಿ ನಮ್ಮ ಸಂವಿಧಾನದ ಪವಿತ್ರ ಒಂದು ದೇವಸ್ಥಾನದಲ್ಲಿ ಅಪಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಒಂದು ರೀತಿ ದೇಶದ ಸಂವಿಧಾನಕ್ಕೇ ಅಪಮಾನ ಮಾಡುವಂಥ ಒಂದು ಅಣುಕು ಪ್ರದರ್ಶನ ಮಾಡೋದು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟು ಇವತ್ತೇನು ಮಾಡಿದ್ದಾರೆ, ಆ 3 ಜನರ ಕಾರಣಕರ್ತರು ರಾಜ್ಯಸಭಾ ಸದಸ್ಯ ಅಂಥ ದೇಶದ್ರೋಹಿಗಳನ್ನ ಒಳಗೆ ಹೆಂಗೆ ಕರ್ಕೊಂಡು ಬಂದ. ಅದಕ್ಕೆ ನಾನು ಆ ರಾಜ್ಯಸಭಾ ಸದಸ್ಯನೂ ಸಹ ಇವತ್ತು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವನಿಗೆ ದೇಶ ವಿರೋಧಿ ಹೇಳಿಕೆಗಳಿಗೆ ಪ್ರಚೋದನೆ ಕೊಟ್ಟಂಥ ವ್ಯಕ್ತಿ ಅನ್ನುವಂಥದ್ದು ಅವನ ಮೇಲೆ ಕೇಸ್ ದಾಖಲು ಮಾಡಬೇಕು. ಅವನ ರಾಜ್ಯಸಭೆ ಸದಸ್ಯತ್ವದಿಂದ ಅನರ್ಹ ಮಾಡಬೇಕು. ಕಾಂಗ್ರೆಸ್ಗೆ ಏನಾದರೂ ದೇಶದ ಬಗ್ಗೆ ಕಾಳಜಿ ಇದ್ದರೆ ಅವರು ತಕ್ಷಣ ಆ ರಾಜ್ಯಸಭಾ ಸ್ಥಾನದಿಂದ ರಾಜೀನಾಮೆ ತಗೊಂಡು ಅವ್ನು ವಜಾ ಮಾಡ್ಬೇಕಂತ ನಾನು ಆಗ್ರಹ ಮಾಡ್ತೇನೆ. ನೋಡ್ರಿ, ಅವ್ರಿಗೇನಾಗಿದೆ, ಬರೇ ತುಷ್ಟೀಕರಣ, ಅತಿಯಾದ ತುಷ್ಟೀಕರಣ ಒಳ್ಳೆಯದಲ್ಲ. ನಾ ಬೆಳಗ್ಗೆನೂ ಹೇಳಿದ್ದೀನಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ, ನೀವು ಎಷ್ಟು ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದೀರಿ, ಕರ್ನಾಟಕದಲ್ಲಿ ನಿಮ್ಗೆ ಗೌರವ ಕೊಟ್ಟಾದರೂ ಅವರು ಸರಿಯಾಗಿ ನಡ್ಕೋಬೇಕಾಗಿತ್ತು. ಅವರಿಗೆ ಯಾವ ಸಿದ್ದರಾಮಯ್ಯನವರು ಬೇಕಾಗಿಲ್ಲ, ಕಾಂಗ್ರೆಸ್ ಬೇಕಾಗಿಲ್ಲ. ಅವ್ರ ಧರ್ಮ ಪಾಕಿಸ್ತಾನ ಬತ್ತಂದರೆ ಅವ್ರ ದೇಶದ ವಿರುದ್ಧ ಏನು ಬೇಕಾದ ಮಾಡ್ತಾರೆ ಅನ್ನೋದಕ್ಕೆ ಇದನ್ನು ಸಿದ್ದರಾಮಯ್ಯನವ್ರು ತಿಳ್ಕೋಬೇಕು. ಇನ್ನು ಮ್ಯಾಗ ಈ ತುಷ್ಟೀಕರಣವನ್ನು ಬಿಟ್ಟು ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡೋದ್ರ ಮೂಲಕ ಅವ್ರಿಗೆ ನನಗೆ ಅನ್ನಿಸ್ತದೆ ಸಿದ್ದರಾಮಯ್ಯನವ್ರಿಗೆ ಭಾಳಷ್ಟು ಅವರ ಆತ್ಮದಲ್ಲಿ ಇದಾದ ಘಟನೆ ಬಗ್ಗೆ ನೋವಿದೆ ಅನ್ನೋದು ನನಗೆ ಗೊತ್ತಿದೆ. ಯಾಕಂದರೆ ನಾ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಮುಸ್ಲಿಮರಿಗೆ, ಆದರೆ ಮತ್ತೆ ನನ್ನ ಮುಖ್ಯಮಂತ್ರಿ ಅವಧಿಯಲ್ಲೇ ಈ ರೀತಿ ನನಗೆ ಒಂದು ರೀತಿ ಮುಜುಗರ ಮಾಡುವಂಥ ಕೆಲಸ ಮಾಡ್ತಾಯಿದ್ದೆ ಅಂತ ಅವ್ರಿಗೆ ಅನಿಸಿದೆ. ಈಗಲಾದರೂ ಸಿದ್ದರಾಮಯ್ಯವ್ರು ತಿದ್ದುಕೊಂಡು ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಲಿ. ಇದೇ ರೀತಿ ಹೋದರೆ ಕರ್ನಾಟಕದಲ್ಲಿ ಭಯೋತ್ಪಾದಕರಿಗೆ, ಪಾಕಿಸ್ತಾನಿ ಪ್ರೇಮಿಗಳಿಗೆ ಒಂದು ರೀತಿ ಬೆಂಬಲ ಕೊಟ್ಟಂಗೆ ಆಗ್ತದೆ. ಪೊಲೀಸ್ ಇಲಾಖೆಗೆ ಮುಕ್ತ ಅವಕಾಶ ಕೊಡಿ, ಯಾರೂ ನೀವು ಹಸ್ತಕ್ಷೇಪ ಮಾಡಬೇಡ್ರಿ. ಯಾರೇ ತಪ್ಪು ಮಾಡಲಿ ಪೊಲೀಸರವ್ರು ಕ್ರಮ ತಗೋ ಸಮರ್ಥರದಾರೆ. ಪೊಲೀಸರು, ಕರ್ನಾಟಕ ಪೊಲೀಸರೇನು ಭಾಳ ಒಳ್ಳೆಯ ಒಂದು ಟೀಮ್ ಇದೆ, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟು ಅವ್ರು ಮಾಡ್ತಾರೆ. ಯಾರು ತಪ್ಪು ಮಾಡೋದವ್ರನ್ನ ಹಿಡಿತಾರೆ. ಏನು ಕಾಂಗ್ರೆಸ್ನವ್ರು ಹೇಳಿದ್ದಕ್ಕೆ ಮಾಡೋದು, BJP ನಾವೇನು ಹೇಳೋದು ಬೇಕಾಗಿಲ್ಲ. ದೇಶದ್ರು ಅವ್ನು ಹಿಂದೂ ಇದ್ರೂ ಅವ್ನ ಮ್ಯಾಗ್ ಕ್ರಮ ತಗೊಲಿ, ಕ್ರಿಶ್ಚಿಯನ್ ಇದ್ರೂ ತಗೊಲಿ, ಮುಸ್ಲಿಂ ಇದ್ರೂ ತಗೊಲಿ. ಯಾವುದೇ ಒಂದು ಜನಾಂಗದ ವಿರುದ್ಧ ನಾವಲ್ಲ, ದೇಶ ವಿರುದ್ಧ ಇರೋರ ವಿರುದ್ಧ ನಾವು ಯಾವಾಗಲೂ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋದು ನನ್ನ ಆಗ್ರಹ.